ನಮಸ್ಕಾರ ಏನು ಇವತ್ತು ದಿನ ನಮ್ಮ ಮೂಡಲ ಭಾಗಲಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸಿದ್ದರಾಮಣ್ಣನವರ ಪರವಾಗಿ ನಾವೆಲ್ಲ ಕೋಲಾರದಲ್ಲಿ ಜಿಲ್ಲೆಯಲ್ಲಿ ಹೇಳಿ ಡಿಸೈಡ್ ಮಾಡಿದ್ದೀವಿ ಆದರೆ ನಿನ್ನೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ ನಮ್ಮ ಕೆ ಎಚ್ ನಬ್ ಸಾಹೇಬರು ನಮ್ಮ ಡಿ ಕೆ ಸಾಹೇಬರು ಮೂಡಲ ಭಾಗಲಿಂದ ಮೂಡಲ ಭಾಗಲಲ್ಲಿ ಮೊದಲಿಗೆ ಅಲ್ಲಿ ಮಾಡಿ ಅಂತ ಹೇಳಿದ್ರು ರಾತ್ರಿ ಒಂಬತ್ತು ಗಂಟೆಯಲ್ಲಿ ನಾನು ನಮ್ಮ ಮಂಜು ಅವ್ರನ್ನ ನಮ್ಮ ಚಲಪತಿ ಅವ್ರನ್ನ ನಮ್ಮ ಮಾರಪ್ಪನ ನಮ್ಮ ಸದಾಶಿವಣ್ಣ ನಮ್ಮ ತಲೀಲು ನಮ್ಮ ಚಿನ್ನಪ್ಪನ ನಮ್ಮ ಪಳ್ಳಿ ಎಲ್ಲರದ್ದು ರಾತ್ರಿ ಫೋನಲ್ಲಿ ಮಾತಾಡಿ ನಾವು ಪೊಲೀಸ್ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವರು ಸಾರ್ ಬ ಸ್ಟಾಪ್ ಅಂತ ಅಂತೇಳ್ಬಿಟ್ಟು ಹದಿನೈದು ದಿನ ಸಮಯ ಕೊಟ್ರು ನಮಗೆ ನಮ್ಗೆ ಯಾರು ಸಾರ್ವಜನಿಕ ತೊಂದರೆ ಮಾಡಲ್ಲ ಬರೀ ಹದಿನೈದು ನಿಮಿಷದಲ್ಲಿ ನಾನು ಮುಗಿಸ್ತೀನಿ ಅಂತೇಳಿ ರಾತ್ರಿ ಡಿಸೈಡ್ ಮಾಡಿ ಸುಮಾರು ನೂರಾರು ಜನ ನಾವು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ನಮ್ಮ ಕಿಸಾನ್ ಸೆಲ್ ಆಗ್ಬೋದು ಯೂತ್ ಕಾಂಗ್ರೆಸ್ ಆಗ್ಬೋದು ಎಸ್ ಎಸ್ ಎಲ್ ಆಗ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಲ್ಲರೂ ನಾವೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಮ್ಮ ಮುಲ್ಬಾಗಲ್ ತಹಸೀಲ್ದಾರ್ ಅವರಿಗೆ ನಾವೊಂದು ಮೆಮೋರಿಡಿಯಂ ಕೊಟ್ಟು ಕೂಡಲೇ ಈ ಭ್ರಷ್ಟ ಈ ನೀಚ ಈ ಗವರ್ನರನ್ನ ವಜಾ ಮಾಡಬೇಕಂತೇಳಿ ನಾವು ಮಾನ್ಯ ರಾಷ್ಟ್ರಪತಿಗೆ ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಮಾಡಿದ್ದೀವಿ ಯಾಕಂದ್ರೆ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಿಷ್ಠಾವಂತ ಹಿಂದುಳಿದ ವರ್ಗದ ಒಬ್ಬ ನಿಷ್ಠಾವಂತ ಸಿದ್ದರಾಮಯ್ಯ ವ್ಯಕ್ತಿ ಇವತ್ತು ಒಳ್ಳೆ ಒಳ್ಳೆ ಯೋಜನೆಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯವರು ಇವತ್ತು ಬಡವರೇನಾದರೂ ಅನ್ನ ಭಾಗ್ಯ ಆಗ್ಬೋದು ಪ್ರತಿಯೊಂದು ಸುಮಾರು ಹೇಳಕ್ ಹೋದ ಇನ್ನೂ ಅರ್ಧ ಗಂಟೆ ಆಗುತ್ತೆ ಅಷ್ಟು ಭಾಗ್ಯಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರು ಇವತ್ತು ಎಷ್ಟೋ ಜನ ಅವರ ಹೆಸಲ್ಲಿ ಬದುಕ್ತಾ ಇದ್ದಾರೆ ಅಂಥವ್ರ ಮೇಲೆ ಯಾರೋ ಒಬ್ಬನು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೊಟ್ಟಿದ್ದ ದಿನಾನೇ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಏನು ಅಷ್ಟು ಅರ್ಜೆಂಟ್ ಏನಿತ್ತು ಬೇರೆಯವ್ರ್ದೆಲ್ಲ ಆರು ತಿಂಗಳಾಗಿದೆ ಎಂಟು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ಐದು ವರ್ಷ ಆಗಿದೆ ಅಂಥವ್ರಿಗೆಲ್ಲ ನೀವು ಆರ್ಡರ್ ಮಾಡಲಿಲ್ಲ ಇವ್ರ ಮೇಲೆ ಹಾಕ್ತಾ ಕ್ರಮ ಕೈಗೊಳ್ಳಿ ಅಂತ ಸಿದ್ದರಾಮಯ್ಯ ಮೇಲೆ ಯಾಕೆ ತಪ್ಪಬೇಕ ನಮ್ಮ ಕರ್ನಾಟಕದಲ್ಲಿ ನೂರ ಮೂವತ್ತಾರು ಶಾಸಕರಿದ್ದಾರೆ ಇಂಡಿಪೆಂಡೆಂಟ್ ಮೂರು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಸುಮಾರು ನೂರ ನಲ್ವತ್ತು ಶಾಸಕರು ಇರುವಂತ ನಮ್ಮ ಸರ್ಕಾರ ನೀವು ಬೀಳ್ಸಕ್ ನಾನು ಬಿಜೆಪಿ ಒಂದು ಮಾತು ಹೇಳ್ತೀನಿ ದಯವಿಟ್ಟು ನಿಮ್ಮಿಂದ ಆದ್ರೆ ಅಧಿಕಾರ ಒಳ್ಳೇದು ಮಾಡಿ ಜನರಿಗೆ ಒಳ್ಳೇದು ಮಾಡ್ತಾರ ಕರ್ನಾಟಕ ರಾಜ್ಯಕ್ಕೆ ನೀವು ತೊಂದರೆ ಮಾಡಕ್ ಹೋಗಬೇಡಿ ಅಂತ ಹೇಳಿ ನಾನು ಮತ್ತೆ ನಮ್ಮ ಬಿಜೆಪಿ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಯುಜೇಂದ್ರ ಅವರು ಶಾಸಕನ ಕರ್ಕೊಂಡೋಗಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ರಾಜೀನಾಮೆ ಕೊಡಬೇಕಾಗಿರೋದು ಎಮ್ ಎಲ್ ಎಂತ ನೀವು ರಾಜೀನಾಮೆ ಮಾಡಬೇಕು ಯಾಕಂದ್ರೆ ನೀವು ನೀವು ಮಾಡುವುದರ ಇವತ್ತು ನಮ್ಮ ಕರ್ನಾಟಕ ನಮ್ಮ ರಾಜ್ಯ ಸರ್ಕಾರ ಈ ಆಗಿರೋದು ದಯವಿಟ್ಟು ನಾನು ಈಗಾಗಲೇ ನಮ್ಮೆಲ್ಲ ನಮ್ಮ ನಾಯಕರು ಮಾತಾಡಿದ್ದಾರೆ ನಮ್ಮ ಯುವಕರು ಎಲ್ಲರೂ ಮಾತಾಡಿದ್ದಾರೆ ನಾನು ಎರಡೆರಡು ಎರಡು ಹೇಳ್ತೀನಿ ದಯವಿಟ್ಟು ಕಾನೂನಿಗೆ ವಿರುದ್ಧವಾಗಿ ನಮ್ಮ ಸಿದ್ದರಾಮಯ್ಯ ಮೇಲೆ ಕ್ರಮ ಕೈಗೊಂಡಿರುವಂತ ನಮ್ಮ ಗವರ್ನರ್ ಅನ್ನು ಕೂಡಲೇ ಕೇಂದ್ರ ಸರ್ಕಾರ ವಜಾ ಮಾಡಬೇಕು ಇಲ್ಲ ಹಿಂಪಡಿಬೇಕು ಅಂತ ಹೇಳಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮನವಿ ಮಾಡಿಕೊಳ್ಳುತ್ತಾ ಇಲ್ಲಿಗೆ ಬಂದ್ ಎಲ್ಲಾ ನನಗೆ ಸಹಕಾರ ಕೊಟ್ಟಿರುವಂತ ಎಲ್ಲಾ ನಮ್ಮ ನಾಯಕರಿಗೂ ನಮ್ಮ ಯೂತ್ ನಾಯಕರಿಗೂ ನಮಸ್ಕಾರ ಹೇಳುತ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದೀನಿರ್ತಕ್ಕಂಥವ್ರಿಗೆ